ಸಿಎಂ ತವರು ಜಿಲ್ಲೆಯಲ್ಲಿ ಅಕ್ರಮಗಳ ಸರಮಾಲೆ, ನಗರ ಪಾಲಿಕೆ ಅಧಿಕಾರಿಗಳದ್ದೇ ಪಾರುಪತ್ಯ. ಮೈಸೂರಿನ ಸೌಂದರ್ಯ ಹಾಳು ಮಾಡಲು ಮುನ್ನುಡಿ ಬರೆದ್ರ ನಗರ ಪಾಲಿಕೆ ಆಯುಕ್ತರು. ನಿಯಮ ಮೀರಿದ ಕಟ್ಟಡಗಳಿಗೆ ಮೈಸೂರು ನಗರ ಪಾಲಿಕೆಯ ಭ್ರಷ್ಟ ಅಧಿಕಾರಿಗಳಿಂದಲೇ ಅಸ್ತು. ಮೈಸೂರಿನ ದೇವರಾಜ ಮೊಹಲ್ಲಾದ ದಿವಾನ್ಸ್ ರಸ್ತೆಯಲ್ಲೊಂದು ಅಕ್ರಮ ಬಹು ಮಹಡಿ ಕಟ್ಟಡ ನಿರ್ಮಾಣ. ಮೂರು ಅಂತಸ್ತಿನ ಹಾಸ್ಟೆಲ್ ಕಟ್ಟಡಕ್ಕೆ ಅನುಮತಿ ಪಡೆದ ಖತರ್ನಾಕ್ ಮಾಲೀಕ ಕಟ್ಟಿದ್ದು ಮಾತ್ರ ಐದು ಅಂತಸ್ತು. ಪಾಲಿಕೆ ಆಯುಕ್ತರಾದ ಶೇಖ್ ತನ್ವೀರ್ ಆಸಿಫ್ ರವರ ಬೇಜವಾಬ್ದಾರಿ ಆಡಳಿತದಲ್ಲಿ ಉದ್ಯಮಿಗಳದ್ದೇ ದರ್ಬಾರ್.
ಸರ್, ಮೈಸೂರಿನಲ್ಲಿ ಡೇಂಜರಸ್ ಕಟ್ಟಡ, ಲೋಕಾಯುಕ್ತ ಹಿಂಭಾಗ ಕೆ ವಿ ಸಿ ಪಕ್ಕದಲ್ಲಿ ಮೂರು ಬಿಲ್ಡಿಂಗು, ಚಿಕ್ಕ ರೋಡು, ಭಾಳ ಚಿಕ್ಕ ರೋಡು, ಪಕ್ಕದಲ್ಲೇ ಸ್ಕೂಲ್ ಇದೆ. ಆಗಲೇ ನಾವು ಕರ್ನಾಟಕ ರಾಜ್ಯ ಕಾಲು ತುಳಿತ ನೋಡಿದ್ದೀವಿ.
ನಗರ ಪಾಲಿಕೆ ವಲಯ ಸಂಖ್ಯೆ ಆರರಲ್ಲಿದ್ದಾರೆ ಕುಂಭಕರ್ಣ ಸಿಬ್ಬಂದಿಗಳು. ಅಕ್ರಮ ನೋಡಿಯೂ ಮೌನವಾದ ಪ್ರತಿಮಾ. ಮಾಲೀಕರ ಅಕ್ರಮಕ್ಕೆ ಸಾಥ್ ಕೊಟ್ರ DO Venkatesh. ಅಕ್ರಮ ಕಟ್ಟಡ ನಿರ್ಮಿಸಲು ಪಾಲಿಕೆಗೆ ಕೊಟ್ಟ ಲಂಚವೆಷ್ಟು? ಮೈಸೂರಿನ ಅಕ್ರಮ ಕಟ್ಟಡಗಳಿಗೆ ನಗರ ಪಾಲಿಕೆ ಆಯುಕ್ತರಿಂದ ಅಸ್ತು. ಅಕ್ರಮ ಕಟ್ಟಡಗಳಿಗೆ ಪಾಲಿಕೆಯ ಭ್ರಷ್ಟ ಅಧಿಕಾರಿಗಳು ಸಾಥ್ ಕೊಟ್ಟ ಸುದ್ದಿ ಹೇಳ್ತೀವಿ ಅತಿ ಶೀಘ್ರದಲ್ಲಿ. ವೀಕ್ಷಿಸಿ ನಿಮ್ಮ ಶ್ರೀ ವಿಜಯ ಟಿವಿಯಲ್ಲಿ ಮಾತ್ರ.